ಹ್ಞೂ ಆರತಿ.
ಮಂಗಳಾರತಿ ತಂದು ಬೆಳಗಿದೆ ಜ್ವಾಲಮಾಲಿನಿ ದೇವಿಗೆ, ಶ್ರೀ ಜ್ವಾಲಮಾಲಿನಿ ದೇವಿಗೆ.
ಜ್ವಾಲಮಾಲಿನಿ ದೇವಿಗೆ, ಜ್ವಾಲಮಾಲಿನಿ ದೇವಿಗೆ.
ಶುದ್ಧ ಸ್ನಾನವ ಮಾಡಿ ನಿಯಳು ವಜ್ರಪೀಠವ ಧರಿಸಿದೆ ತಾಯೇ, ವಜ್ರಪೀಠವ ಧರಿಸಿದೆ. ಕಡೆ ಇದ್ದು ತಿಲುಕವ ಪಣೆಯೊಳಿಟ್ಟು, ಇದ್ದು ತಿಲುಕವ ಪಣೆಯೊಳಿಟ್ಟು ಮುದ್ದು ಮಂಗಳ ದೇವಿಗೆ ಮಂಗಳಾರುತಿ ತಂದು ಬೆಳಗಿರೆ ಜ್ವಾಲಮಾಲಿನಿ ದೇವಿಗೆ. ಹುಟ್ಟಿನಾರ್ತಿಯಳ್ ಕಷ್ಟ ಕಾಣದೆ ಕೊಟ್ಟಳರಿಸಿನ ಸಿರಿಗಳ, ಎಂತ ಕುವರನ ತೋರಿದಂತ ಭಾನುವಾರದ ತಾಯಿಗೆ ಮಂಗಳಾರುತಿ ತಂದು ಬೆಳಗಿರೆ ಜ್ವಾಲ ಮಾಲಿನಿ ದೇವಿಗೆ, ಶ್ರೀ ಜ್ವಾಲಮಾಲಿನಿ ದೇವಿಗೆ. ಹುಟ್ಟಿದಾರ್ತಿಯಳ್ ಕಷ್ಟ ಕಾಣದೆ ಕೊಟ್ಟಳರಿಸಿನ ಸಿರಿಗಳ, ತಕುವರನ ತೋರಿದಂತ, ತಕುವರನ ತೋರಿದಂತ ಬನವಾರದ ತಾಯಿಗೆ ಮಂಗಳಾರತಿ ತಂದು ಬೆಳಗಿರೆ ಜ್ವಾಲಮಾಲಿನಿ ಶ್ರೀ ಜ್ವಾಲಮಾಲಿನಿ ದೇವಿಗೆ.